ಇನ್ನು ನಮ್ಮ ಭೂಮಿ ನಮ್ಮ ಹಕ್ಕು ಎಂದು ರೈತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಭಾಗಿಯಾಗಿರುವಂಥದ್ದು. ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿಯೇ ಬೃಹತ್ ಪ್ರತಿಭಟನೆಯನ್ನ ಆರಂಭ ಮಾಡಿರುವಂಥದ್ದು. ನಮ್ಮ ಭೂಮಿ ನಮ್ಮ ಹಕ್ಕು ಎನ್ನುವ ರೈತರ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಬೈರಮಂಗಲ ಕ್ರಾಸ್ನಿಂದ ಬೃಹತ್ ಎತ್ತಿನ ಬಂಡಿ ರ್ಯಾಲಿಯನ್ನ ಮಾಡಿರುವಂಥದ್ದು. ರ್ಯಾಲಿ ಮೂಲಕ ವೇದಿಕೆಗೆ ಆಗಮಿಸಿದ ನಿಖಿಲ್ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ನ ಹಲವು ನಾಯಕರು ಕೂಡ ಭಾಗಿ. ಬಿಡದಿ ಭಾಗದ ಜಮೀನು ಕಳೆದುಕೊಂಡ ರೈತರು ಸಹ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಜೆಡಿಎಸ್ನವರು ಬೃಹತ್ ಹೋರಾಟವನ್ನು ನಡೆಸಿರುವಂಥದ್ದು. ಇನ್ನು ರೈತರೆಲ್ಲ ಒಂದು ಎತ್ತಿನ ಬಂಡಿಯಲ್ಲಿ ರ್ಯಾಲಿ ಮೂಲಕ ರ್ಯಾಲಿಯನ್ನ ಮಾಡಿಕೊಂಡು ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದರ ನೇತೃತ್ವವನ್ನು ನಿಖಿಲ್ ಕುಮಾರಸ್ವಾಮಿ ಅವರು ವೈ ವಹಿಸ್ ವಹಿಸಿಕೊಂಡಿರುವಂಥದ್ದು. ಇಂದಿನ ದಿವಸ ಈಗಾಗಲೇ ಬೈರಮಂಗಲ ಕ್ರಾಸ್ನಿಂದ ಒಂದು ಬೃಹತ್ ಎತ್ತಿನ ಬಂಡಿಯಲ್ಲಿ ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ. ಒಂದು ರ್ಯಾಲಿ ಮೂಲಕ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ವೇದಿಕೆಗೆ ಆಗಮಿಸಿರುವಂಥದ್ದು. ಅಲ್ಲಿ ಒಂದಿಷ್ಟು ಮಾತುಗಳನ್ನು ಕೂಡ ಆಡಿದ್ದಾರೆ. ಒಂದು ರೈತರ ಪರವಾಗಿ ನಾವು ನಿಲ್ತೇವೆ ಮತ್ತು ಜೆ ಡಿ ಎಸ್ನ ಈ ಒಂದು ಕಾರ್ಯಕ್ರಮದಲ್ಲಿ ಹಲವು ನಾಯಕರುಗಳು ಕೂಡ ಭಾಗಿಯಾಗಿದ್ದರು. ಜೆ ಡಿ ಎಸ್ನ ಹಲವು ನಾಯಕರು ಭಾಗಿಯಾಗಿದ್ದರು ಮತ್ತು ಬಿಡದಿ ಭಾಗದ ಜಮೀನು ಕಳೆ ಕಳೆದುಕೊಂಡಿರುವಂತಹ ಹಲವು ರೈತರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು ಹಲವು ರೈತರು. ಮತ್ತು ಯಾವ್ಯಾವ ರೈತರಿಗೆಲ್ಲ ಅನ್ಯಾಯ ಆಗ್ತಾ ಇದೆ ಅಂತಹ ರೈತರು ಎಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ರೈತರಿಗೆ ಆಗುತ್ತಿರುವಂತಹ ಅನ್ಯಾಯವನ್ನು ಖಂಡಿಸಿ ಒಂದು ಜೆ ಡಿ ಎಸ್ ನವರು ಬೃಹತ್ ಹೋರಾಟವನ್ನು ನಡೆಸಿದ್ದಾರೆ.
ನಮ್ಮ ರೈತರ ಜಮೀನನ್ನ ಉಳಿಸ್ಕೊಳ್ತಕ್ಕಂತ ಒಂದು ಹಿನ್ನೆಲೆಯಲ್ಲಿ ತಾವೆಲ್ಲರೂ ಕೂಡ ಮನೆ ಮಠವನ್ನ ಬಿಟ್ಟು ಇವತ್ತು ವೇದಿಕೆ ಮುಂಭಾಗದಲ್ಲಿ ಸಾಕಷ್ಟು ಜನ ಬೈರಮಂಗಲ ಇರ್ಬೋದು, ಕೆಂಚಗಾರನಹಳ್ಳಿ ಇರ್ಬೋದು, ಬಿಡದಿ ಇರ್ಬೋದು, ಇನ್ನೂ ಅನೇಕ ಹತ್ತು ಹಳ್ಳಿಗಳು ರೈತ ಮಹಿಳೆಯರು ಕೂಡ ಇವತ್ತು ಇಲ್ಲಿ ಆಕ್ರೋಶ ಭರಿತವಾದಂತ ಈ ಒಂದು ಹೋರಾಟದ ಸಭೆಯಲ್ಲಿ ನಾನು ಅವಾಗಿಂದ ನೋಡ್ತಾ ಇದ್ದೇನೆ. ಬಿಸಿಲು ಬರುತ್ತೆ, ಮತ್ತೆ ಮೋಡ ಬರುತ್ತೆ, ಆದ್ರೆ ಇದು ಯಾವುದನ್ನು ಕೂಡ ನೀವು ಲೆಕ್ಕಿಸಿದಿರ. ಮುಂದಗಡೆ ವೇದಿಕೆ ಮುಂಭಾಗದಲ್ಲಿ ಕೂತು ಪ್ರತಿಯೊಬ್ಬರು ಮಾತನಾಡ್ತಕ್ಕಂಥದನ್ನ ಅತ್ಯಂತ ಸೂಕ್ಷ್ಮವಾಗಿ ಕೇಳಿಸ್ಕೊಳ್ತಕ್ಕಂಥ ಒಂದು ಸೌಜನ್ಯತೆಯನ್ನ ತೋರಿಸಿದ್ದೀರಣ್ಣ.
ಇವತ್ತು ಇದು ಯಾವ್ದ ಜನತಾದಳ ಪಕ್ಷದ ಸಭೆಯಲ್ಲ ಇದು. ಇಲ್ಲಿ ಯಾವುದೇ ಒಂದು ರಾಜಕೀಯದ ಒಂದು ಉದ್ದೇಶಕ್ಕಾಗ್ಲಿ, ರಾಜಕೀಯದ ಲಾಭಕ್ಕಾಗ್ಲಿ ಇವತ್ತು ನಾವು ನಿಮ್ಮ ಹೋರಾಟ ಅಲ್ಲ, ಇದು ನಮ್ಮ ಹೋರಾಟ ಅಂತಕ್ಕಂಥದ್ದನ್ನ ಭಾವಿಸಿ ಇವತ್ತು ಈ ಒಂದು ವೇದಿಕೆಯಲ್ಲಿ ನಿಮ್ಮ ಮುಂದೆ ಎದುರುಗಡೆ ಬಂದು ನಿಂತು ಮಾತನಾಡ್ತಕ್ಕಂಥದಕ್ಕೆ ಬಂದಿದ್ದೇವಣ್ಣ. ನಮ್ಮ ರೈತರ ಜಮೀನನ್ನ.